ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಧರ್ಮಗುರು ತಂದೆಯ ಪಾದಕ್ಕೆ ವಂದಿಸಿ ಹನ್ನೆರಡನೇ ಶತಮಾನದ ಕಲ್ಯಾಣ ಅನುಭವ ಮಂಟಪದಲ್ಲಿ ಕೂಡಿದ ಶರಣಿ ಶರಣರನ್ನು ನೆನೆಯುತ್ತಾ, ಕಲ್ಯಾಣ ಅನುಭವ ಮಂಟಪದಲ್ಲಿ ಏಳುನೂರ ಎಪ್ಪತ್ತು ಅಮರಗಳಗಳನ್ನು ಎಚ್ಚರಿಸಿ ತತ್ವದ ಅಮೃತವನ್ನು ಉಣಬಡಿಸಿರುವಂಥ ಎಚ್ಚರಿಕೆ ಕಾಯಕದ ಮುಕ್ತಿನಾಥೆಯ ಶ್ರೀಶರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಕಲ್ಯಾಣ ನಾಡಿನ ನಡೆದಾಡಿದ ದೇವರೆಂದೆನಿಸಿಕೊಂಡಿದ್ದ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ನನ್ನ ಅಂತರಂಗದಲ್ಲಿ ಧ್ಯಾನಿಸಿಕೊಂಡು, ಚನ್ನಬಸವ ಪಟ್ಟದೇವರ ಕರಸಂಜಾತರಾದ ಎನ್ನ ದೀಕ್ಷಾ ಗುರುಗಳು, ಶಿಕ್ಷಣ ಪ್ರೇಮಿಗಳಾಗಿರುವಂಥ ಶ್ರೀ ಶ್ರೀ ಬಸವಲಿಂಗ ಪಟ್ಟದೇವರ ಅಪ್ಪಗಳ ಪಾದಕ್ಕೆ ನನ್ನ ಹಣೆಮಣಿದು, ಈ ಮಠದ ಮಠದ ವ್ಯವಸ್ಥಾಪಕರಾಗಿರುವಂಥ ಗುರುಬಸವ ಪಟ್ಟದೇವರಿಗೆ ಶರಣೆಂದು, ಶರಣರು ಹನ್ನೆರಡನೇ ಶತಮಾನದಲ್ಲಿ ಎಲ್ಲರೂ ಎಲ್ಲರಿಗೆ ಒಂದು ಮಾಡಿ ಕೂಡಿಸಿದಂಥ ಇದು ವಿಶ್ವಗುರು ಬಸವಣ್ಣನವರು. ಅಂಥವರು ಮಹಾತ್ಮರು, ಮಹಾಪುರುಷರು ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಕೂಡಿ ಎಲ್ಲ ಚಿಂತನವನ್ನು ಮಾಡ್ತಿದ್ದರು. ಒಂದೊಂದು ಕಾಯಕವನ್ನು ಒದಗಿಸಿಕೊಟ್ಟಿದ್ದವರು ಬಸವಣ್ಣನವರು. ಬಸವ ಮುಕ್ತಿನಾಥಯ್ಯ ಶರಣರು ಸುಪ್ರಭಾತದಲ್ಲಿ ಬ್ರಹ್ಮಿ ಮುಹೂರ್ತದಲ್ಲಿ ಎದ್ದು ಬಸವಣ್ಣನವರ ಮೇಲ ಅಪಾರವಾದಂಥ ಭಕ್ತಿ ಮುಕ್ತಿನಾಥಯ್ಯ ಶರಣರು. ಅವರು ಎಲ್ಲ ಅನುಭವ ಮಂಟಪದಲ್ಲಿ ಎಲ್ಲರಿಗೆ ತತ್ವವನ್ನು ತಿಳಿಸಿ ಹೇಳಿಕೊಟ್ಟಿದ್ದಂಥ ಮುಕ್ತಿನಾಥಯ್ಯ ಶರಣರು ಹೇಳ್ತಾ ಇದ್ದರು. ಬಸವ ಸಮಕಾಲೀನ ವಚನಕಾರರು ಶರಣರಲ್ಲಿ ಬರುವ ಇನ್ನೊಬ್ಬ ವಚನಕಾರ ಮುಕ್ತಿನಾಥಯ್ಯ. ಅನುಭವ ಮಂಟಪದ ಪರಿಸರದಲ್ಲಿ ಬೆಳೆದ ಮಹಾ ಚೈತನ್ಯ.
ಕಾಯಕ ಯೋಗಿ ಮುಕ್ತಿನಾಥಯ್ಯ ಶರಣರು ಎಲ್ಲ ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವು ನೆನೆದಡೆ ತಪ್ಪುವವು ಅಪ್ಪು ಮುರ್ತು ಕಾಲ ಕರ್ಮಗಳಯ್ಯ, ದೇವಪೂಜೆ ಮಾಟ ದುರಿತ ಬಂಧನ ದೂಟ ಶಂಭೋ ನಿಮ್ಮಯ ನೋಟ ಹೆರೆಂಗೆದೆ ಕಣಭಟ ಸದಾ ಸನ್ನಿಹಿತನಾಗಿ ಶರಣೆಂಬುದು ನೆಂಬುದು ಜಂಗಮಾರ್ಚನೆ ಮಾಟ ಅಂತ ಬಸವಣ್ಣನವರು ಹೇಳಿಕೊಟ್ಟದಂಥ ವಚನ. ಮುಕ್ತಿನಾಥ ಶರಣರು ನಸಿಕಿನ ಮುಬ್ಬಿನಲ್ಲಿ ಎದ್ದು ಎಲ್ಲ ಜನರಿಗೆ ಎಚ್ಚರಿಕೆಯನ್ನು ಕೊಡ್ತಿದ್ರು ಅಂತ ಕಾಯಕವನ್ನು ಮಾಡಿದಂಥ ಮುಕ್ತಿನಾಥಯ್ಯ ಶರಣರು. ದುಸ್ವಪ್ನವ ಕಾಣದಿರಿ, ದುರ್ವಿಕಾರದಲ್ಲಿ ಕೂಡದಿರಿ, ಮನವಿಕಾರದಲ್ಲಿ ಹರಿದಾಡದಿರಿ, ಪಂಚಾಕ್ಷರಿ ಜಪಿಸಿರಿ, ಷಡಕ್ಷರಿಯ ಸಂಬಂಧಿಸಿಕೊಳ್ಳಿರಿ, ಮೂಲಮಂತ್ರ ಆತ್ಮಂಗೆ ವೇದಿಸಿಕೊಳ್ಳಿರಿ, ಮರೆಯದಿರಿ ಗುರುವಾಜ್ಞೆ, ತೊರೆಯದಿರಿ ಶಿವಪೂಜೆ, ಅರಿತು ಮರೆಯದಿರಿ ಚರಲಿಂಗ ಸೇವೆ, ಎಂತಿ ತ್ರಿಗುಣವ ನೆರನಂಬಿ ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನ ಕುರಂಗೀಶ್ವರ ಲಿಂಗವು ಕೂಡಬಲ್ಲಡೆ. ಮುಕ್ತಿನಾಥಯ್ಯ ಶರಣರು ವಚನಗಳನ್ನು ಹೇಳುತ್ತಾ ಆ ಜನರಿಗೆ ತತ್ವದ ಅನುಭವವನ್ನು ತಿಳಿಸುತ್ತಾ ಅವರ ಕಾಯಕವನ್ನು ಮಾಡ್ತಾಯಿದ್ದರು. ಅದು ಮುಕ್ತಿನಾಥಯ್ಯ ಪರಂಪರೆ ಮುಂದೆ ಓಡ್ ಮುಂದುವರಿಬೇಕು ಅಂತಂದು ಅದು ಸಂಕಲ್ಪ ಮಾಡಿ ನನ್ನ ದೀಕ್ಷಾ ಗುರುಗಳು ನನ್ನನ್ನು ಏನಪ್ಪ ಅಂತಂದರೆ ಹಿಡಿದು ಈ ಏನು ಏನು ವಿದ್ಯೆ ಇಲ್ಲದಂಥ ಒಂದು ಸಾಮಾನ್ಯ ಮನುಷ್ಯಗೆ ಹಿಡಿದು ಇದಕ್ಕೊಂದು ರೂಪ ಕೊಟ್ಟಿದ್ದರು ನನ್ನ ದೀಕ್ಷಾ ಗುರುಗಳು ಬಸವಲಿಂಗ ಪಟ್ಟದ್ದೇವರು. ಇಲ್ಲಿ ಮುಂದೆ ಈ ಈ ಕಾರ್ಯಕ್ರಮಕ್ಕೆ ಮುಂದೆ ಓಡಿಸ್ಕೊಂಡು ಬರುವಂಥ ನಮ್ಮ ಗುರುಬಸವ ಪಟ್ಟದೇವರಿಗೆ ಎಲ್ಲರಿಗೆ ನಾನು ಈ ಎರಡು ಮಾತುಗಳನ್ನು ತಿಳಿಸಿ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.